ಆಗಲೇ ಹೇಳ್ದಂಗೆ ಗುಡ್ ನ್ಯೂಸ್ that ನೀವು ಕಾಲ್ ಮಾಡಿ ನಿಮ್ಮ ಪ್ರೆಡಿಕ್ಷನ್ ಏನಿದೆ, ನೀವು ಎಷ್ಟು ಸ್ಕೋರ್ ಮಾಡಬಹುದು, ಯಾರು ಸಖತ್ತಾಗಿ ಆಡ್ತಾರೆ, ಅದು ಎಲ್ಲದನ್ನ ನೀವು ನಮ್ಮ ಜೊತೆ ಶೇರ್ ಮಾಡ್ಬೋದು. ನಂಬರ್ ಡಿಸ್ಪ್ಲೇ ಆಗ್ತಿದೆ, ಫೋನ್ ತಗೊಳ್ಳಿ, ಪಟಪಟ ಅಂತ ನಂಬರ್ ಡಯಲ್ ಮಾಡಿ, ನಾವು ಚಟ್ ಚಟ ಅಂತ ಮಾತಾಡ್ತೀವಿ ಅಲ್ವಾ ಗುರುಗಳೇ? ಗುರುಗಳು ಫುಲ್ ಆಲ್ ಸೆಟ್ ರೆಡಿ. ಅಲ್ಲ, ನಾವು ಜಸ್ಪ್ರೀತ್ ಬುಮ್ರಾ ಬಗ್ಗೆ ಮಾತಾಡ್ತಿದೀವಿ, ನಮ್ಮ ಜೊತೆ ಜೋಶ್ ಹ್ಯಾಸಲ್ವುಡ್ ಇದ್ದಾರಲ್ಲ, ಅವ್ರು ಹೇಗಿದೆ ಅವ್ರ ದಿನ ಇವತ್ತು, ಎಷ್ಟು ವಿಕೆಟ್ ತೆಗಿತಾರೆ ನಿಮ್ಮ ಪ್ರಕಾರ?
ನನ್ನ ಪ್ರಕಾರ ಅವ್ರದ್ದು ಟೈಮ್ ತುಂಬ ಚೆನ್ನಾಗಿದೆ. ತುಂಬ ತುಂಬ ಅಂದರೆ ಎಲ್ಲ ಪರ್ಫಾರ್ಮೆಂಟ್ ಅವರೇಜಾಗಿ ಇರುತ್ತೆ. ಯಾರ್ದೇನು ಕಮ್ಮಿ ಯಾರ್ದೇನು ಜಾಸ್ತಿ ಅನ್ನೋ ಥರ ಇಲ್ಲ.
ಅಂದರೆ ನೆಕ್ ಟು ನೆಕ್ ಫೈಟ್ ಕೊಡ್ತಾರೆ ಅಂತಾರ?
ಸೋಲು ಗೆಲುವು ಇದ್ದಾಗಿಂದ ಆ ಥರ ಏನಿರಲ್ಲ ಇವತ್ತು.
ಇರಲ್ವಾ?
ನಟ್ಟು ನಟ್ಟೆಲ್ಲ ಫೈಟ್ ಇರಲ್ಲ ಇವತ್ತು.
ಓಕೆ.
ಇವತ್ತು ಅದೆಲ್ಲ ಸೀನ್ ಕಾಣಬೇಡಿ ಹಂಡ್ರೆಡ್ ಪರ್ಸೆಂಟ್.
ಹ್ಞೂ
ನಮ್ಮ RCB ಇದೆಲ್ಲ ಅಂಥದ್ದೆಲ್ಲ ಇಲ್ಲ ಹಂಡ್ರೆಡ್ ಪರ್ಸೆಂಟ್. ಇವತ್ತು ಇವತ್ತು ಇವತ್ತಿಂತ ಆ ಥರ ಇಲ್ಲ ಹಂಡ್ರೆಡ್ ಪರ್ಸೆಂಟ್. ನೆಕ್ಸ್ಟ್ ನೋಡ್ಬೋದು.
ಹ್ಞೂ ಹ್ಞೂ ಸೊ ಹೇಗಿರುತ್ತೆ, ಎಷ್ಟು ವಿಕೆಟ್ ತೆಗಿತಾರೆ ನಿಮ್ಮ ಹ್ಯಾಸಲ್ವುಡ್ಡು?
ಯಾರು ಅವರು ತೆಗಿಬೋದು ಒಂದೆರಡು ವಿಕೆಟ್ ಮೇಲೇನು ತೊಂದರೆ ಇಲ್ಲ, ಮೇಲೇನು ತೊಂದರೆ ಇಲ್ಲ, ತೆಗಿತಾರೆ ಅದ್ರ ಮೇಲೆ.
ಎರಡು. ಹೌದಾ? ಸೊ ಅವ್ರದ್ದು ನಂಬರ್ ಹೇಳೋದಾದರೆ ನೀವು, ಸೊ ಎಂಟನೇ ತಾರೀಕು ಒಂದನೇ ತಿಂಗಳು ಸಾವಿರದ ಒಂಬೈನೂರ ತೊಂಬತ್ತೊಂದು.
ತುಂಬ ಇವ್ರದ್ದು ಇವತ್ತು ಇವತ್ತಿಗೆ ಬ್ಯಾಡ್ ಡೇಟು, ಸೂಪರ್ ಡೇಟ್ ಏನಲ್ಲ. ಏನು ಹೇಳಿ, ಇವತ್ತಿಗೆ ಸೂಪರ್ ಡೇಟ್ ಏನಲ್ಲ.
ಆ
ಎರಡು ವಿಕೆಟ್ ಹೆಂಗಂದ್ರೆ ಕ್ರಿಕೆಟಲ್ಲಿ ಬೀಳ್ತವೆ, ನಾನು ವಿಕೆಟ್ ಹಾಕಿರೋ ವಿಕೆಟ್ ಬೀಳ್ತವೆ.
ಓಕೆ.
ಏನು ಹೇಳಿ, ಬೇಡ ಅಂತ ಯಾವಾಗಲೂ ತುಂಬ ಸ್ಲೋ ಬಾಲ್ ವಿಕೆಟ್ ಬೀಳುತ್ತೆ.
ಅಲ್ಲ ಗುರುಗಳೇ, ನಾವು ಚಾನೆಲ್ ಫೋನ್ ಮಾಡಿ ಅಂದರೆ ನಿಮ್ಮ ಮೊಬೈಲ್ಗೆ ಫೋನ್ ಮಾಡ್ತಿರಲ್ಲ, ಏನು ನಿಮ್ಮ ಅಭಿಮಾನಿಗಳು ಹಿಂಗೆ?
ಹಾಂ, ಮಾಡ್ತಾರೆ, ಮಾಡೋಣ ಮಾಡೋಣ.
ಒಂಚೂರು ಮ್ಯೂಟ್ ಮಾಡಿ ಗುರುಗಳೇ.
ಹಾಗಾಗಿ
ಎನಿವೇಸ್, ಫುಲ್ ಆನ್ ಡಿಮ್ಯಾಂಡ್ ಗುರುಗಳು ಲೈವ್ನಲ್ಲಿ ಕೂಡ್ತಾರೆ ಅಂದರೆ ಫೋನ್ ಕಾಲ್ಸು ಅವ್ರ ಮೊಬೈಲ್ಗೂ ಬರುತ್ತೆ, ನಮ್ಮ ಚಾನೆಲ್ಗೂ ಬರುತ್ತೆ. ಎನಿವೇಸ್, ನಾವು ಹ್ಯಾಸಲ್ವುಡ್ ಬಗ್ಗೆ ಮಾತಾಡ್ತಿದ್ವಿ. ಸಖತ್ತಾಗಿ ಬೌಲಿಂಗ್ ಮಾಡಿ ಅವರು ತೋರಿಸಿದ್ದಾರೆ what he's ಅಂತ ಪ್ರೂವ್ ಮಾಡಿದ್ದಾರೆ RCB ಗೆ ಬಂದಮೇಲೆ. ಸೊ ಅವ್ರ ಪರ್ಫಾರ್ಮೆನ್ಸ್ ಇವತ್ತು ಹೇಗಿರುತ್ತೆ, ಯಾವ ರೀತಿ ಎಕ್ಸ್ಪೆಕ್ಟ್ ಮಾಡ್ಬೋದು ನಮ್ಮ
ಇಲ್ಲ, ಈಗ ಆಡಿರೋದ್ರಲ್ಲಿ ಅವ್ರದ್ದೇನು ವರ್ಸ್ಟ್ ಪರ್ಫಾರ್ಮೆನ್ಸ್ ಬಂದಿಲ್ಲ. ತುಂಬ ಚೆನ್ನಾಗಿ ಬೌಲ್ ಮಾಡಿದ್ದಾರೆ, ವಿಕೆಟ್ ಟೇಕಿಂಗ್ ಬೌಲರ್ ಕೂಡ ಆಗಿದ್ದಾರೆ. ಸೊ ಯಾಕಂದರೆ ಅವ್ರ ಹೈಟ್ ಇರೋದ್ರಿಂದ ಮತ್ತು ಲೈನು ಲೆಂತು ಕಂಟ್ರೋಲಲ್ಲಿದೆ ಅವ್ರಿಗೆ. ಸೊ ಹಾಗಾಗಿ ಬಂದೇ ಬರುತ್ತೆ, ಹೇಜಲ್ವುಡ್ ಕಡೆಯಿಂದ ಬಂದೇ ಬರುತ್ತೆ. ಫಾರಿನ್ ಪ್ಲೇಯರ್ಸು ನಾಲ್ಕು ಜನ ಆಡಿಸ್ಲೇಬೇಕು, ಅದರಲ್ಲಿ ಒಬ್ಬರಂತೂ ಕನ್ಫರ್ಮ್ ಹೇಜಲ್ವುಡ್ ಆಡೇ ಆಡ್ತಾರೆ, ವಿಕೆಟು ತೆಗಿತಾರೆ. ಅದು ಬಿಟ್ಟು ಭುವನೇಶ್ವರ್ ಇದ್ದಾರೆ, ಸ್ವಿಂಕಿಂಗ್ ಅಂತ ಕರಿತೀವಿ. ಸ್ವಲ್ಪ ಏನಾದರೂ ಪಿಚ್ ಸಪೋರ್ಟ್ ಮಾಡಿಬಿಟ್ರೆ ಪವರ್ ಪ್ಲೇ ಎಲ್ಲ ಎರಡು ವಿಕೆಟ್ ತೊಗೊಂಡ್ಬಿಡ್ತಾರೆ. ಪಿಚ್ ಇವತ್ತು ಹೇಗೆ ಬಿಹೇವ್ ಮಾಡಬೇಕು ಮಾಡುತ್ತೆ ನೋಡಬೇಕು. ಫಾರ್ ಎಕ್ಸಾಂಪಲ್ ಲಾಸ್ಟ್ ಟೈಮ್ ನಾವು ಮಾತಾಡ್ತಾ ಇದ್ವಿ, ನಮ್ಮ ಕೈ ಕೊಟ್ಟಿದ್ದ ಪಿಚ್ಚು ಅದು ತುಂಬ ವರ್ಷಗಳ ನಂತರ ಆ ಪಿಚ್ಚಲ್ಲಿ ಆಡಿದ್ದು.
ಹೌದು,
ಅದಕ್ಕೆ ನಮ್ಮವರು ಆ ಪಿಚ್ಚಿನ ಬಗ್ಗೆ ಗೊತ್ತಿಲ್ಲದೆ ಒಂದು ಸ್ವಲ್ಪ ಆಟ ಆ ಕಡೆ ಈ ಕಡೆ ಆಯಿತು, ಏನು ಸಮಸ್ಯೆ ಇಲ್ಲ. ಬಟ್ ಸ್ವಲ್ಪ ಪಿಚ್ ಸಂಬೋ ಸಪೋರ್ಟ್ ಮಾಡಿದ್ರೆ ಭುವನೇಶ್ವರ್ ಕುಮಾರ್ಗೆ ಸ್ವಿಂಗು ಆ ಕಡೆ ಈ ಕಡೆ ಆಡಿಸಿ ಪವರ್ ಪ್ಲೇಲಿ ಎರಡರಿಂದ ಮೂರು ವಿಕೆಟ್ ತೆಗ್ದೇ ತೆಗಿತಾರೆ. ಇನ್ನು ಅದು ಬಿಟ್ಟರೆ ಎಲ್ಲರೂ ಫಾರ್ಮಲ್ಲಿದ್ದಾರೆ. ಈ ಏನಕ್ಕಪ್ಪ ಈ ಬೌಲರ್ ಕೈಲೇ ಬೌಲ್ ಕೊಡ್ತಿದ್ದಾರೆ, ಹಿಂಗೆ ಹೊಡ್ಸ್ಕೊತಾರೆ ಅಂತ ಇದುವರೆಗೂ ಆಗಲಿಲ್ಲ. ಮೂರು ಮ್ಯಾಚು ಆ್ಯಂಡ್ ಎರಡು ಮ್ಯಾಚ್ ಗೆದ್ದಿದ್ದೀವಿ ನಾವು, ತುಂಬ ಡಿಸ್ಟೆನ್ಸಿಂದ ಗೆದ್ದಿದ್ದೀವಿ. ಒಂದು ಮ್ಯಾಚ್ ಸೋತಿದ್ದೀವಿ, ಅದು ನಮ್ಮ ಹೋಮ್ ಗ್ರೌಂಡಲ್ಲಿ ನೂರ ಎಂಬತ್ತು ಹೊಡ್ಸ್ಕೊಂಡ್ರು ಹದಿನೆಂಟನೇ ಓವರ್ವರೆಗೂ ಬಂದು ಸೋತಿರೋದು. ಸೊ ಇವತ್ತು ಅದೇ ರೀತಿ ಯಶ್ ದಯಾಳು ಅಂತ ಚೆನ್ನೈಗೆ ನೀರು ಕುಡಿಸಿದ್ದಾರೆ. ಲಾಸ್ಟ್ ಟೈಮ್ ಕೂಡ ಅವ್ರ ಮನೆಗೆ ಕಳಿಸಿದ್ದು ಯಶ್ ದಯಾಳೆ. ಮೊನ್ನೆ ಕೂಡ ಧೋನಿ ವಿಕೆಟನ್ನು ತೊಗೊಂಡಿದ್ದು ಸಿ ಎಸ್ ಕೆ ವಿರುದ್ಧ ಆಡಿದಾಗ ಯಶ್ ದಯಾಳೆ. ಸೊ ಅವರು ಕೂಡ ಪರ್ಫಾರ್ಮ್ ಮಾಡ್ತಾರೆ. ಆ್ಯಂಡ್ ಸ್ಪಿನ್ ಅಂತ ಬಂದಾಗ ಆಬ್ವಿಯಸ್ಲಿ ಎರಡು ಮೂರು ಆಪ್ಷನ್ ಇದೆ ನಮಗೆ. ಲಿವಿಂಗ್ ಸ್ಟೋನ್ ಕೂಡ ವಿಕೆಟ್ ಬೌಲಿಂಗ್ ಮಾಡ್ತಾರೆ, ವಿಕೆಟ್ ಕೂಡ ತೊಗೊಂಡ್ರು. ಅವರೇನು ಫುಲ್ ಫ್ಲೆಜ್ ಬೌಲರ್ ಅಲ್ಲ, ಫುಲ್ ಟೈಮ್ ಬೌಲರ್ ಅಲ್ಲ, allrounder, perfect batsman.
okay,
But ಅವರು ಚೆನ್ನಾಗಿ ಮಾಡ್ತಾರೆ. ಸೊ ಎಲ್ಲವೂ ಪರ್ಫೆಕ್ಟ್ ಆಗಿದೆ ತ್ರೀ ಸಿಕ್ಸ್ಟಿ ಡಿಗ್ರಿ.
ಎಸ್. ಇವಾಗ ನಮ್ಮ ಜೊತೆ ಮಾತಾಡೋದಕ್ಕೆ ಉಮೇಶ್ ಅಂತ ಕಾಲರ್ ಇದ್ದಾರೆ. ನಮಸ್ತೆ ಉಮೇಶ್ ಅವರೇ.
ಹಾಂ, ನಮಸ್ತೆ ಮೇಡಮವ್ರೆ.
ಕೇಳಿಸ್ ದಾವಣಗೆರೆಯಿಂದ ಕಾಲ್ ಮಾಡಿದ್ದೀರಾ, ಹೇಳಿ ಹೇಗಿದೆ ಜೋಶು? ಇವತ್ತು ಯಾರು ಗೆಲ್ತಾರೆ, ಆರ್ ಸಿ ಬಿನ ಮುಂಬೈ ಇಂಡಿಯನ್ಸಾ?
ಹೌದು. ಹಾಂ, ಹೌದು. ನಮ ನಮಸ್ತೆ ಗುರೂಜಿ.
ನಮಸ್ಕಾರ ಸರ್, ಹೇಗಿದ್ದೀರಾ ಸರ್? ಚೆನ್ನಾಗಿದ್ದೀರಾ?
ಹಾಂ ಹಾಂ ಚೆನ್ನಾಗಿದ್ದೀನಿ ಗುರೂಜಿ, ನೀವು?
ನಾನು ತುಂಬ ಚೆನ್ನಾಗಿದ್ದೀನಿ ಸರ್, ಸಕಲ ಸಂಪತ್ತು ಇದ್ದಾರೆ.
ಹೌದು ಹೌದು. ಇವತ್ತು ಯಾವಾಗ ನೋಡ್ತಿರ್ತೀವಿ ನಿಮ್ಮದು ಪ್ರೋಗ್ರಾಮ್ಗಳು ಮತ್ತು ಎಲ್ಲವೂ ನೋಡ್ತಿರ್ತೀವಿ. ಈ ಚಾನಲ್ ಕೂಡ ಭಾಳ ನೋಡ್ತಿರ್ತೀವಿ, ಚೆನ್ನಾಗಿ ಬರುತ್ತೆ.
ಒಂಚೂರು ಜೋರಾಗಿ ಮಾತಾಡಿ ಸರ್, ಇಲ್ಲ ಸೌಂಡ್ ಕೊಡಿ ಸರ್. ಮತ್ತು ಏನು ಸರ್ ಇವತ್ತು ಯಾರಿಗೆ ಸಪೋರ್ಟ್ ಮಾಡ್ತಾಯಿದ್ದೀರಾ?
Sir, R C B sir.
R C B.
ಹ್ಞೂ
ಹೌದು ಹೌದು, ಇವತ್ತು ವಿನ್ ಆಗೋದು ಪಕ್ಕಾ ಅನಿಸುತ್ತಿದೆ.
Okay so ಓಕೆ ಸರ್, ನೀವು ಸ್ಟಾರ್ಟಿಂಗಿಂದ ಪ್ರೋಗ್ರಾಮ್ ನೋಡ್ತಾ ಇದ್ದೀರಾ?
ಹೌದು ಸರ್, ಹೌದು ಸರ್. ಪ್ರೋಗ್ರಾಮ್ ಮಾತ್ರ ನಿಮ್ಮದು ಯಾವತ್ತೂ ಬಿಟ್ಟಿಲ್ಲ ಸರ್, ನಾವು ನೋಡ್ತಾ ಇದ್ದೀವಿ
ನಾ ನಾ ನಾನು ಏನಂದೆ ಇವಾಗ ಒಪ್ ಸ್ಟಾರ್ಟಿಂಗಲ್ಲಿ?
ಸರ್.
ನನ್ನ ಸಪೋರ್ಟ್ ಯಾರಿಗಿದೆ?
ನಿಮ್ಮ ನಿಮ್ಮ ಸಪೋರ್ಟು ಕೂಡ R C B sir.
ಇಲ್ಲ ಸರ್, ನಾನು ಗ್ಯಾರಂಟಿ ಇವತ್ತು RCB ಮಾಡಲ್ಲ ಸರ್.
ಯಾಕೆ ಸರ್?
ನನಗೆ ಇವತ್ತು RCB ಮೇಲೆ ಅಷ್ಟು ಹೋಪಿಲ್ಲ ಸರ್. ನಾನು ಓಪನ್ ಆಗಿ ಹೇಳ್ತೀನಿ, ನಂಗೆ RCB ಮೇಲೆ ಹೋಪಿಲ್ಲ.
ಹೌದು ಸರ್.
ಹ್ಞೂ, ನಂಗೆ ಹೋಪಿಲ್ಲ ಸರ್.
ನಮಗೇನು ಆರ್ ಸಿ ಬಿನೇ ಗೆಲ್ಲುತ್ತಂತ ಭಾಳ ಹೋಪ್ ಐತೆ ಸರ್ ಇವತ್ತು.
ಓಕೆ, ಕಾದು ನೋಡೋಣ ಸರ್ ರಾತ್ರಿ ಹನ್ನೊಂದುವರೆಗೆ.
ಓಕೆ, thank you. ಸಂಗೀತ ಮೈಸೂರಿಂದ ಕಾಲ್ ಮಾಡಿದ್ದಾರೆ. ಹಾಯ್ ಸಂಗೀತ, ಕೇಳಿಸ್ತಿದೆ ನಾ ಮಾತಾಡೋದು ಸಂಗೀತ ಅವರೇ? ಹಲೋ ಸಂಗೀತ,
ಹಾಯ್ ಮೇಡಮ್. ಹಾಂ, ಹೇಳಿ ಮೇಡಮ್, ಕೇಳಿಸ್ತಾ ಇದೆ.
ಕೇಳಿಸ್ತಿದ್ಯಾ? ಹೇಳಿ ಮೇಡಮ್, ಹೇ ಯಾರು ಗೆಲ್ತಾರೆ ಅಂತ ನಿಮ್ಗೆ ಅನ್ಸುತ್ತೆ? ಆರ್ ಸಿ ಬಿನ M I
R R C B madam.
R C B ಗೆಲ್ಲುತ್ತೆ. But Aryavardhan Guruji ಅವರ ಭವಿಷ್ಯ ಬೇರೆ ತರ ಇದೆಯಲ್ಲ.
ಇಲ್ಲ ಮೇಡಮ್, ಆರ್ ಸಿ ಬಿನೇ ಗೆಲ್ಲುತ್ತೆ ಅಂತ.
ಮೇಡಮ್ ಅವರ, ಸಂಗೀತ ಅವರೇ,
ಆರ್ ಸಿ ಬಿನಲ್ಲಿ ಆಕ್ಚುಲಿ ನಿಮಗೆ ಯಾವ ಪ್ಲೇಯರು ತುಂಬಾ ಫೇವ್ರೆಟು?
ಹಾಂ, ಹೇಳಿ ಗುರುಗಳೇ. ನಂಗೆ ವಿರಾಟ್ ಕೊಹ್ಲಿ ಮೇಡಮ್.
ಯಾರಿಷ್ಟ?
Virat Kohli.
Virat Kohli.
Virat Kohli. So Virat Kohli ಅವರಿಂದ ಏನು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ? ಎಷ್ಟು ರನ್ನ ನೀವು ಎಕ್ಸ್ಪೆಕ್ಟ್ ಮಾಡ್ತಿದ್ದೀರಾ?
ಆ ಥರ ಏನೂ ಇಲ್ಲ ಮೇಡಮ್, ಹೆಂಗಿದೆ ಅಂತ ಮ್ಯಾಚ್ ಇವತ್ತು ನೋಡಬೇಕಲ್ವಾ?
ಸಾರಿ, ನಂಗೆ ಕೇಳಿಸ್ಲಿಲ್ಲ ನೀವು ಹೇಳೋದು. ಓಕೆ, ಏನು ಹೇಳಿದ್ರಿ ನೀವು? ನಂಗೆ ಆ್ಯಕ್ಚುಲಿ ಕೇಳಿಸ್ಲಿಲ್ಲ.
ಇವತ್ತು ಮ್ಯಾಚ್ ಯಾವ ಥರ ಆಡ್ತಾರೆ ಅಂತ ನೋಡಬೇಕಲ್ವಾ ಮೇಡಮ್?
ಇವತ್ತು ಯಾ ಅಲ್ಲ, ಒಂದು ಪ್ರಿಡಿಕ್ಷನ್ ಇರುತ್ತಲ್ಲ, ಓ viratkohli ಬರ್ತಾ ಇದ್ದಾರೆ ಅಂದರೆ ಇಷ್ಟು ಹೊಡಿತಾರೆ, ಇವತ್ತು ಹೊಡಿಬೇಕು ಅನ್ನೋ ಆಸೆ ಇರುತ್ತಲ್ಲ, ಆ ಆಸೆ ಕೇಳಿದೆ ನಾನು.
ಅದೇನು ಎಕ್ಸ್ಪೆಕ್ಟ್ ಮಾಡಿಲ್ಲ ಮೇಡಮ್, ನೋಡೋಣ ಮೇಡಮ್ ಮ್ಯಾಚ್.
ಅವ್ರ ಪ್ರಿಡಿಕ್ಷನ್ ಎಲ್ಲ ಇಲ್ಲ, ಮ್ಯಾಚ್ ಆಗೋವರೆಗೂ
ನೋಡೋಣ,
ಮ್ಯಾಚ್ ನೋಡ್ಬೇಕು ಅವರು,
ಟೈಮ್ ಕೊಡಿ, ಆವಾಗ ಹೇಳ್ತೀನಿ ನಾನು.
ಅವಾಗ ಹೇಳ್ತೀನಿ ಅಂತ ಹೇಳಿದಾರೆ.
ನೋಡಿ ಹೇಳ್ತೀವಿ ಅಂತ.
Okay Sangeetha, thank you thank you so much ಕರೆ ಮಾಡಿದ್ದಕ್ಕೆ. ಸೊ ಎಲ್ಲರೂ ಕೂಡ ಅಷ್ಟೇ ಮ್ಯಾಚ್ ನೋಡೋದಕ್ಕೆ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಆ್ಯಂಡ್ ಆಲ್ಸೋ ಮ್ಯಾಚ್ನಲ್ಲಿ ತುಂಬ ಇಂಟ್ರೆಸ್ಟಿಂಗ್ ಫ್ಯಾಕ್ಟರ್ಸ್ ಇದ್ದೇ ಇದೆ, ಅಫ್ಕೋರ್ಸ್ ನಾವು ಮಾತಾಡ್ತಿರೋ ಹಾಗೇನೆ. ಆ್ಯಂಡ್ ಪವರ್ ಪ್ಲೇನಲ್ಲಿ ಇದು ಕೇಳಲೇಬೇಕು, ನಮ್ಮ RCB ಅವರು ಪವರ್ ಪ್ಲೇ ಬೇಡ, ಫಸ್ಟು ಯಾರು ಟಾಸ್ ಗೆಲ್ತಾರೆ ಗುರುಗಳೇ ಹೇಳಿ? ಅದು
ನನ್ನ ಪ್ರಕಾರ ಇವತ್ತಿನ ದಿನ ತುಂಬ ಇಬ್ರಿಗೂ ಚೆನ್ನಾಗಿದೆ. ನಂಗೆ ನನ್ನ ಪ್ರಕಾರ RCB ಟಾಸ್ ಗೆದ್ದು ಫೀಲ್ಡಿಂಗೇ ತಗೋತಾರೆ ಅವ್ರು ಯಾವಾಗಲೂ.
ಫೀಲ್ಡಿಂಗೇ ತಗೋತಾರೆ ಅಂತ.
ಯಾಕೆ ಅಂದರೆ RCB ಯಾವಾಗಲೂ ನನಗೆ ತಿಳಿದಿರೋ ಪ್ರಕಾರ ಚೇಜಿಂಗ್ ಚೆನ್ನಾಗಿ ಮಾಡ್ತಾರೆ.
ಹಾಂ ಹ್ಞೂ ಹ್ಞೂ
viratkohli ಚೇಜಿಂಗಲ್ಲಿ ತುಂಬ ಫೇಮಸ್ಸು.
ಹ್ಞೂ
ಕಾದು ನೋಡ್ಬೇಕಾಯ್ತು, ಯಾಕಂದ್ರೆ ಅಲ್ಲಿ ಫಸ್ಟ್ ಮ್ಯಾಚಿಂಗ್ ಬಿಟ್ಕೊಟ್ರು ಬೆಟರ್ ಅಂತ.
ಸೊ ಹಾಗಾದರೆ ನಿಮ್ಮ ಪ್ರಕಾರ ಗ್ಯಾರಂಟಿಯಾಗಿ RCB ಟಾಸ್ ಗೆಲ್ಲುತ್ತೆ ಅಂತ?
ಅಂದರೆ ಗ್ಯಾರಂಟಿ ಏನಿಲ್ಲ, ಏನೇನು ನಾನು ಅದಂತಿಲ್ಲ.
ಹಾಂ, ಅಲ್ಲ ನೀವು ಅಂದರೆ ನಂಬರ್ ನಂಬರ್ ಅಂದ್ರೆ
ಅಂದರೆ ಟಾಸ್ ಗೆದ್ದನ್ನು ಬಿಡು, ಇಲ್ಲ ನಾವು ಅದ್ರ ಬಗ್ಗೆ ಇಲ್ಲ. ಸಬ್ಜೆಕ್ಟ್ ಅನ್ನೋದು ಅದಕ್ಕಾಗಿ ನಂಬರ್ ನಾನು ದಿವಸ ಸರ್ ಗಳನೇರೋ ಅನ್ನಂಗೆ ಆಗುತ್ತೆ. ಹಾಂ,
ಹಂಗಲ್ಲ ಗುರುಗಳೇ, ಇವತ್ತಿನ ಡೇಟ್ ನೋಡಿಕೊಂಡು.
ಅದಲ್ಲ ಅದು ಅಲ್ಲ, ಅದನ್ನು ಅದನ್ನು ಲೈಫ್ ಅಲ್ಲ. ಏನು ಹೇಳಿ, ಒಂದು ಗೇಮ್ ಯಾವಾಗ ಬೇಕಾದ್ರೂ ಎರಡು ನಿಮಿಷ ಹಿಂದೆ ಮುಂದೆ ಆಡಿಸ್ಬೋದು ಹಂಡ್ರೆಡ್ ಪರ್ಸೆಂಟ್. ಹಾಗೆ ಫ್ಲೈಟಿನ ಹೋಗಿ ಒಂದು ಅರ್ಧ ಗಂಟೆ ಮೇಲೆ ನಿಲ್ಸೋಕ್ಕಾಗುತ್ತಾ?
ಹಾಂ ಹಾಂ
ಹಂಗೆ ಕ್ರಿಕೆಟ್ ನಿಲ್ಲಿಸ್ಬಿಟ್ಟು ಆಡಿಸ್ತಾರೆ. ಏನು ಬೇಕಾದ್ರೂ ಆಗುತ್ತೆ. ಒಂದು ಒಂದು ಸರಿ ರೆಸ್ಟ್ ಕೊಟ್ಟರೆ ಸಾಕು, ರಪ್ಪ ಅಂತ ಬ್ಯಾಟಿಂಗ್ ಹೇಳ್ತಾರೆ. ಒಂದು ಸರಿ ಒಂದು ಒಂದು ಆರು ಓವರ್ ಆದಮೇಲೆ ರೆಸ್ಟ್ ಕೊಟ್ಟೇ ಕೊಡ್ತಾರೆ, ಎರಡೂವರೆ ನಿಮಿಷ.
ಹಾಂ
ಅವಾಗ ಇಂಥ ಬೌಲರ್ಗೆ ಟಾರ್ಗೆಟ್ ಮಾಡಿ ಇಷ್ಟೋ ತನಕ ಕುತ್ಕೊಂಡು ನೋಡಿರ್ತಾರಲ್ಲ, ಅವ್ರು ಹೇಳ್ತಾರೆ ಇವ್ನು ಬಾಲ್ ವೀಕಿಂಗ್ ಇದೆ, ಅವ್ನಿಗೆ ಆಡಬೇಡಿ ಹೊಡೀರಿ ಅಂತ ಹೇಳ್ಕೊಡ್ತಾರೆ. ಅವ್ನಿಗೆ ಯಾಕೆ ಆಡೋಕೆ ಹೋಗ್ತೀರಿ, ವಿಕೆಟ್ ಕೊಡ್ತಾರೆ ಹೊಡಿಬೇಡಿ ಅಂತ ಹೇಳ್ಕೊಡ್ತಾರೆ. ಏನು ಬೇಕಾದ್ರೂ ಹೇಳ್ಕೊಡ್ತಾರೆ ಆ ಟೈಮಲ್ಲಿ ಹಂಡ್ರೆಡ್ ಪರ್ಸೆಂಟ್.
ಓಕೆ
ಎರಡು ವರ್ಷ ಟೈಮ್ ಔಟ್ ಆದಾಗ ಎಲ್ಲವನ್ನೂ ಹೇಳ್ತಾರೆ.
ಸೊ ನಮ್ಮ ಜೊತೆ ಒಬ್ರು ಕಾಲರ್ ಇದ್ದಾರೆ ಬಾದಾಮಿಯಿಂದ, ನಾಗೇಶ್. ಹಾಯ್ ನಾಗೇಶ್, ಹೇಗಿದ್ದೀರಿ?
ಆರಾಮ ಆರಾಮಿದ್ದೀವಿ ಮೇಡಮ್.
ಓ ಸೂಪರ್. ನಾಗೇಶ್ ಅವರೇ ಹೇಳಿ, ಎಷ್ಟು ಖುಷಿ ಇದೆ?
ನಾವು
ನಿಮ್ ಪ್ರಕಾರ ಯಾರೀ ಟಾಸ್ ಗೆಲ್ಬೋದು ಇವತ್ತು?
R C B madam.
R C B. So Preethi Gowda ಇದ್ದಾರೆ ನಮ್ಮ ಜೊತೆಗೆ, ಸುರಸುಂದ ಸುರಸುಂದರ ಅವಿನಾಶ್ ಅವರಿದ್ದಾರೆ.
ಹಾಂ ಹಾಂ
ಸೊ ಹೇಳಿ, ಎಷ್ಟು ಖುಷಿ ಇದೆ ಇವತ್ತು RCB ಗೆದ್ರೆ ನಿಮಗೆ ಎಷ್ಟು ಖುಷಿ ಆಗುತ್ತೆ?
ಜಾಸ್ತಿ ಖುಷಿ ಆಗತ್ತೆ ಮೇಡಮ್.
ಸಿಕ್ಕಾಪಟ್ಟೆ ಖುಷಿ ಆಗುತ್ತೆ.
ಹಾಂ
ಸೊ ಮ್ಯಾಚ್ ನೋಡೋಕೆ ಆಲ್ ಸೆಟ್ ರೆಡಿನಾ?
ಹಾಂ ಹಲೋ.
ಏನ್ ಟಾರ್ಗೆಟ್ ಕೊಟ್ರೆ ಚೆನ್ನಾಗಿರುತ್ತೆ? ಯಾರು ಟಾಸ್ ಗೆಲ್ತಾರೋ ಅವ್ರು ಯಾವ ಟಾರ್ಗೆಟ್ ಕೊಡಬೇಕು, ಎಷ್ಟು runs target ಕೊಡಬೇಕು?
R C B R C B batting madam ಎರಡು ನೂರ ಇಪ್ಪತ್ತು. ರಾಜ ಕೊಡಮ್ ಸರ್ ನಾಗೇಶ್ ಪ್ರಧಾನ. ಹಾಂ ಹಾಂ ಹಾಂ.
Okay, thank you thank you ಕರೆ ಮಾಡಿದ್ದಕ್ಕೆ ಖುಷಿ ಆಯಿತು.
ಯಾ ಯಾರು RCBನೇ ಗೆಲ್ತಾರೆ ಅಂತ ಹೆಂಗೆ ಹೇಳ್ತಾರೆ ಕೇಳಿ ಅವ್ರನ್ನ.
ಹಾಂ ಹೆಂಗ್?
ಸರ್ ಜೋರಾಗಿ ಮಾತಾಡಿ.
ಓಕೆ, ಕಡಿತಗೊಂಡಿದೆ.
ಓಕೆ. ಹ್ಞೂ
ಸೊ RCBನೇ ಗೆಲ್ಲುತ್ತೆ ಯಾಕೆ ಅಂತ ಕೇಳಿ ಅಂತ ಹೇಳಿದ್ರು. ಗುರುಗಳೇ ನೀವು ಹೇಳಿ, ಲಾಸ್ಟ್ ಒಂದು ನಿಮ್ಮ ಪ್ರಕಾರ last comment for the match ಏನು ಹೇಳ್ತೀರಾ?
ಹ್ಞೂ ನನ್ನ ಒಪಿನಿಯನ್ ಪ್ರಕಾರ ಆರ್ ಸಿ ಶಾರ್ಟಾಗಿ ಹೇಳ್ತಾ ಇದ್ದೀನಿ, RCB ಗೆಲ್ಲೋದು ತುಂಬ ಕಷ್ಟ ಇದೆ, ಗೆದ್ದರೆ ಖುಷಿ ಪಡೋಣ.
ಶಾರ್ಟಾಗೆ. RCB ಗೆಲ್ಲೋದು ಕಷ್ಟ ಇದೆ, ಗೆದ್ರೆ ಖುಷಿ ಪಡೋಣ ಅಂತ ಹೇಳಿದ್ರು.
ಹಾಂ.
ಓಕೆ, ಪ್ರೀತಿ ಗೌಡ ಅವರೇ, ನಿಮ್ಮ last comment for today's match.
ನನ್ನ ಪ್ರಕಾರನೂ ಅಷ್ಟೇ, ಈಕ್ವಲ್ ಟಫ್ ಕಾಂಪಿಟೇಷನ್ ಇರುತ್ತೆ ಆ್ಯಂಡ್ ಈಸಿಯಾಗಿ ಮುಗಿಯಲ್ಲ ಮ್ಯಾಚ್ ಅನ್ಕೊಂಡಿದ್ದೀನಿ.
ಹಾಂ,
ನೆಕ್ ಟು ನೆಕ್ ಫೈಟ್ ಇರುತ್ತೆ, ಸೊ ಎಂಡ್ವರೆಗೂ ಹೋಗುತ್ತೆ. Will have that thrill ಅಂತ ಅನ್ಕೊಂಡಿದ್ದೀನಿ. ಬಟ್ RCBನೇ ಗೆಲ್ಲಬೇಕು as being an R C B supporter. And Guarantee News live air ಹೋಗಿ ಆನ್ ಏರ್ ಹೋಗಿದ್ದೀರಾ. Congratulations to the whole team of Guarantee News. Congratulations to you also, like Adarshini and all the anchors.
thank you thank you thank you so much. Avinash ಅವರೇ ಹೇಳಿ ಇದೇ ಖುಷಿನಲ್ಲಿ.
ಎಸ್, ಟಾಸ್ ಗೆಲ್ತಾರೆ, ಗೆದ್ದಿಲ್ಲ ಅಂತೂ ಸಮಸ್ಯೆ ಇಲ್ಲ. ಆ, ಯಾವುದೇ ಬ್ಯಾಟ್ ಮಾಡಲಿ ಅಥವಾ ಬೌಲ್ ಮಾಡಲಿ, ಬ್ಯಾಟ್ ಮಾಡಿದ್ರೆ ಟೂ ಹಂಡ್ರೆಡ್ ಅರೌಂಡ್ ಬೇಕೇ ಬೇಕು, ಟೂ ಹಂಡ್ರೆಡ್ ಟೂ ಟೆನ್ ಬೇಕೇ ಬೇಕು, ಮಿನಿಮಮ್ ಅಂದರೂ ಒನ್ ನೈಂಟಿ ಬೇಕೇ ಬೇಕು. ಅದನ್ನು ಹೊಡಿತಾರೆ. ಇನ್ ಕೇಸು ಸೆಕೆಂಡ್ ಬ್ಯಾಟ್ ಮಾಡಿದ್ರು ಕೂಡ ಎಷ್ಟೇ ನಂಬರ್ ಕೊಡಲಿ ಅದನ್ನು ಚೇಸ್ ಮಾಡ್ತಾರೆ. ಇವತ್ತು RCB ಗೆಲ್ತಾರೆ ಆ್ಯಂಡ್ ಮುಂಬೈ ಅವರಿಗೆ ವಡಾಪಾವ್ ತಿನ್ನಿಸ್ತಾರೆ.
ಓ ಸೂಪರ್. ಎಸ್, ನಮ್ಮ ಆಶಯ ಉದ್ದೇಶ ಕೂಡ ಅದೇನೆ. Thank you so much ನನ್ನ ಇವತ್ತು ಜಾಯ್ನ್ ಆಗಿದ್ದಕ್ಕೆ. Thank you.